ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ welcome back ಅಂತ ಹೇಳ್ತಾ, ತಮ್ನೇಲಲ್ಲಿ ನಿಮ್ಗೆ ಈಗಾಗಲೇ ನೋಡಿ ಗೊತ್ತಾಗಿರ್ಬೋದು ಮಾನವೀಯತೆ ಎಲ್ಲಿದೆ ಅಂತ. ಸೊ ಎಸ್, ಹೌದು, ಈ ಒಂದು ವಿಡಿಯೋದಲ್ಲಿ ನಾನು ನಿನ್ನೆ ಸಂಜೆ ನಾನು ಇದೇ ಟೈಮ್ಗೆ ನಾನು ಎರಡು ವಿಡಿಯೋ ಹಾಕಿದ್ದೆ. ಅದನ್ನು ಅಲ್ಲಿಂದ ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದೆ. ಅಲ್ಲಿಗೆ ಬಂದಿರುವಂತಹ ಒಂದು ಕಮೆಂಟ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ನಾನು ಆನ್ಸರ್ ಮಾಡಲೇಬೇಕು. ಪ್ರತಿಯೊಬ್ಬರಿಗೂ ಅಂತ ಅಂದರೆ ನೆಗೆಟಿವ್ ಕಮೆಂಟ್ಸ್ ಹಾಕಿರೋರಿಗೆ ಯಾಕೆ ಈ ಒಂದು ಮಾತನ್ನ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕಿಂತ ಮುಂಚೆ ಇನ್ನೊಂದು ಚಿಕ್ಕ ಎಕ್ಸಾಂಪಲ್ನೊಂದಿಗೆ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನು ಅಂತ ಅಂದರೆ, ನಮಗೆ ಇಷ್ಟವಾದವರು ಯಾರೇ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಯಾರೇ ಒಬ್ಬರು ಎಕ್ಸ್ಪೈರ್ ಆಗಿದ್ರು ಕೂಡ ನಾವೊಂದು ಸ್ಟೇಟಸ್ಗೆ ಹಾಕೋತೀವಿ ಅಥವಾ ಒಂದು ಏನೋ ನಮಗೆ ನಮ್ಮ ಮನಸ್ಸಿಗೆ ಅನಿಸುತ್ತೆ ಅವ್ರನ್ನ ಹಾಕೊಬೇಕು, ನೆನೆಸ್ಕೊಬೇಕು, ಸ್ಮರಿಸ್ಕೋಬೇಕು ಅಂತ. ಸೊ ಹಾಗಾಗಿ ನಾವು ಹಾಕೊತೀವಿ ಹೊರತು ನಮ್ಮ ಒಂದು ಸ್ಟೇಟಸ್ನ ಯಾರೋ ಬೇರೊಬ್ಬರು ನೋಡಲಿ ಅಂತ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆ ಥರ ಅಲ್ಲ. ಹಾಗೆ ನಾನು ಯೂಟ್ಯೂಬ್ನಲ್ಲಿ ವಿಡಿಯೋ ಯಾಕೆ ಹಾಕ್ತಾ ಇದ್ದೀನಿ ಅಂತ ಅಂದರೆ, ಎಷ್ಟೋ ಜನಕ್ಕೆ ಈ ಒಂದು ಮ್ಯಾಟರ್ ಗೊತ್ತಿರಲ್ಲ, ಅವ್ರ ಫ್ಯಾಮಿಲಿಯವ್ರಿಗೂ ಅಷ್ಟೇ. ಸೊ ಫ್ಯಾಮಿಲಿಯವ್ರಿಗೆ ಗೊತ್ತಾಗಲಿ ಅಂತ ಹಾಕಿದ್ದಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ಹಾಕಿದ್ದು. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಫಸ್ಟ್ ತುಂಬ ಕಮೆಂಟ್ಸ್ ಬಂದಿದ್ದು ವ್ಯೂಸ್ಗೋಸ್ಕರ ವೀಡಿಯೋನ ನೀವು ಹಾಕ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ವ್ಯೂಸ್ಗೋಸ್ಕರ ಅಂತ ಅಂದರೆ ತುಂಬ ಜನ ಹಾಕಿದ್ದಾರೆ, ನಾವು ಅಂತ ಅಲ್ಲ. ಈಗ ನ್ಯೂಸಲ್ಲಿ ಏನಕ್ಕೆ ಹಾಕ್ತೀರಾ ಅಂತ ನೀವು ಕೇಳೋಕ್ಕಾಗುತ್ತಾ? ನ್ಯೂಸ್ ಚಾನಲ್ಗಳಲ್ಲಿ ಎಲ್ಲ ಪ್ರತಿಯೊಂದೂ ಒಂದು ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ ಅಂತ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಬೇಕಲ್ವಾ? ಸೊ ಏನಕ್ಕೆ ವ್ಯೂಸ್ಗೋಸ್ಕರ ನೀವು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀರಾ ಅಂತ ಒಂದು. ಆಮೇಲೆ ಅವ್ರ ಚಾನಲ್ನೇ ನೋಡಿ ಕೆಲವರು ಅರ್ಥ ಮಾಡ್ಕೋತಾರೆ, ನೀವ್ಯಾಕೆ ನಿಮ್ಮ ಚಾನಲ್ನಲ್ಲಿ ಹಾಕೊಬೇಕು ಅಂತ. ತುಂಬ ಜನ ಹಾಕಿದ್ದಾರೆ, ನಾನು ಒಬ್ಬಳೇ ಅಲ್ಲ ಹಾಕಿರೋದು. ಸೊ ಅದು ಒಂದು. ಆಮೇಲೆ ಫೇಮಸ್ ಆಗಿರೋ ಯೂಟ್ಯೂಬರ್ಗಳೇ ಹಾಕೊತಿಲ್ಲ, ನೀವು ಯಾಕೆ ಹಾಕೋತಾ ಇದ್ದೀರಾ ಅಂತ. ಫೇಮಸ್ ಆಗಿರೋ ಯೂಟ್ಯೂಬರ್ಗೂ ನಮಗೂ ತುಂಬ ವ್ಯತ್ಯಾಸ ಇದೆ. ಸೊ ಹೌದು, ಅವ್ರು ಫೇಮಸ್ ಆಗಿರ್ತಾರೆ, ನಾವು ಆಗಿಲ್ಲ. ನಾವು ಏನು ಪ್ರಪಂಚದಲ್ಲಿ ನಾವು ನಮ್ಮ ಪ್ರಪಂಚ ಎಷ್ಟಿದೆ ಅಷ್ಟು ಮಾತ್ರ ನಮಗೆ, ಬೇರೊಬ್ಬರು ಪ್ರಪಂಚ ನಮಗೆ ಬೇಕಾಗಿಲ್ಲ. ಆಮೇಲೆ ಫ್ಯಾನ್ ಆಗಿದ್ದರೆ ನೀವು, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಆಂಟಿಯವರ ಒಂದು ಫ್ಯಾನ್ ನಾನು ಅಂತ. ಸೊ ಅದಕ್ಕೆ ನೀವು ಫ್ಯಾನ್ ಆಗಿದ್ದರೆ ನೀವು ನಿಮ್ಮ ನೀವು ಫ್ಯಾನ್ ಆಗಿದ್ದರೆ ನಿಮ್ಮ ಫೋ ಫೋನಲ್ಲಿ ಹಾಕ್ಕೊಳ್ಳಿ, ಅದಕ್ಕೆ ಏನಕ್ಕೆ ಯೂಟ್ಯೂಬ್ ವೀಡಿಯೋ ಮಾಡಬೇಕು ನೀವು ಅಂತ ಹೇಳಿದ್ದಾರೆ. ಸೊ ಸೊ ಯಾರೇ ಒಬ್ಬರು ಆಯಿತು ಸ್ಟೇಟಸ್ ಹಾಕಿದರೆ ಅಥವಾ ಯೂಟ್ಯೂಬ್ ಚಾನಲಲ್ಲಿ ಹಾಕಿದರೆ ಫ್ಯಾನ್ ಆದರೆ ಹಾಕಬಾರ್ದಾ? ಏನಾದ್ರು ರೂಲ್ಸ್ ಏನಾದರೂ ಇದೆಯಾ? ಇನ್ ಕೇಸ್ ರೂಲ್ಸ್ ಇದ್ದರೆ ದಯವಿಟ್ಟು ತಿಳಿಸಿ. ಆಮೇಲೆ ಆ ವೀಡಿಯೋಸ್ಗೆ ನಾನು ಕಮೆಂಟ್ ಆಫ್ ಮಾಡಿದ್ರು ಬೇರೆ ವೀಡಿಯೋಗೆ ಬಂದು ಕಮೆಂಟ್ ಮಾಡೋದು. ಸೊ ನೀನು ವ್ಯೂಸ್ಗೋಸ್ಕರ ಈ ವಿಡಿಯೋನ ಹಾಕಂತ ಇದೆಯಾ ಅಂತ ಅಲ್ಲ, ದಯವಿಟ್ಟು ಮಾನವೀಯತೆ ಇದ್ದವರು ಆ ಥರ ಯಾರೂ ಮಾತಾಡಲ್ಲ. ಇದ್ದೇ ಒಂದಕ್ಕೆ ನೀವು ಅರ್ಥ ಮಾಡ್ಕೋತಾ ಇರೋದೇ ಒಂದಕ್ಕೆ, ವ್ಯೂಸ್ಗೋಸ್ಕರ ಆಗಿರ್ಬೋದು ಅಥವಾ ನಿನ್ನ ಚಾನಲ್ ಚಿಕ್ಕದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು, ಅದು ಮ್ಯಾಟರ್ ಅಲ್ಲ. ಎಷ್ಟೊಂದು ಜನ ಹಾಕಿದ್ದಾರೆ. ಸೊ ಅದರಲ್ಲಿ ನಾನು ಒಬ್ಬಳು ಹಾಕಿದ್ದೀನಿ. ಹಾಗೆ ನಾವು ಕೂಡ ಒಂದು ಫ್ಯಾನ್ ಹಾಕ್ಕೊಂಡು ಹಾಕ್ಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಹಾಕಿದ್ರೆ ಏನಾದ್ರು ಪ್ರಾಬ್ಲಮ್ಮಾ ನಿಮಗೆ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರೋವ್ರಿಗೆ? ಸೊ ಏನೋ ಒಂದು ಮಾನವೀಯತೆ ದೃಷ್ ದೃಷ್ಟಿಯಾಗಿರ್ಬೋದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಹಾಕಿರ್ತೀವಿ. ಅದನ್ನೇ ಒಂದು ನೆಗೆಟಿವ್ ಕಮೆಂಟಾಗಿ ಪೋಟ್ರೆ ಮಾಡೋದು ಇದೆಲ್ಲ ಸರಿ ಹೋಗಲ್ಲ. ಮಾನವೀಯತೆ ಇರಲಿ ಎಲ್ಲದಕ್ಕೂ ಅಂತ ಹೇಳ್ತಾ ಈ ಒಂದು ವಿಷಯನ ನಾನು ಹೇಳಲೇಬೇಕು. ನಮಗೆ ಅಂತ ಅಲ್ಲ, ಎಷ್ಟೋ ಜನ ಯೂಟ್ಯೂಬರ್ಸ್ಗೆ ನೆಗೆಟಿವ್ ಆಗಿ ನೀವು ವೀಡಿಯೋಗಳನ್ನ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನ ಹಾಕ್ತಾ ಇದ್ದೀರಾ. ದಯವಿಟ್ಟು ಬೇಡ, ಮಾಡೋಕ್ಕೆ ಹೋಗಬೇಡಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಷ್ಟೆ.